ನಮಸ್ಕಾರ moms, welcome back to my YouTube channel Such in Kannada. Support ಮಾಡಿದ ಎಲ್ರಿಗೂ ದೊಡ್ಡ ನಮಸ್ಕಾರಗಳು. Who all are watching my video, please subscribe and share. ಇವತ್ತಿನ ಮ್ಯಾಟ್ರ್ ಏನಂದ್ರೆ, ಎಲ್ಲರೂ ಅವ್ರವ್ರ ಊರಿನ ಬಗ್ಗೆ ಎಮೋಷನ್ಸ್ ಇರುತ್ತೆ. So whenever they are going back to the villages, ಏನೋ ಫುಲ್ ಆಫ್ ಎಮೋಷನ್ಸ್ ಅಲ್ಲಿ ಹೋಗ್ತಿರ್ತಾರೆ. ಅದೇ ಥರ ಇವತ್ತು ನಾನು ವ್ಲಾಗ್ ಮಾಡ್ತಾ ಇರೋದು ನಮ್ಮೂರಿನ ಬಗ್ಗೆ. ಕಮಾನ್, let's explore ನಮ್ಮೂರು ಮುನಿನಗರ. Welcome back again. ಈಗ ಏನು ನೋಡ್ತಿದ್ದೀರಾ, ನಾನಿವಾಗ ನಮ್ಮೂರಿನ ಕೆರೆ ಏರಿ ಮೇಲಿದ್ದೀನಿ. It's one of the most amazing place for us. ನಮ್ಮೂರಿನ one of the best attraction place ಅಂತ ಕೂಡ ಹೇಳ್ಬೋದು. Even one of the best tourism place ಅಂತ ಕೂಡ ಹೇಳ್ಬೋದು. ಯಾವಾಗಲಾದರೂ ನಮ್ಗೆ ಮನ್ಸಿಗೆ ಬೇಜಾರಂತ ಆದರೆ ಸೊ ಇಲ್ಲಿ ಬಂದು ಒಂದು ಹತ್ತು ಹದಿನೈದು ನಿಮಿಷ ಕೂತ್ಕೊಂಡು ಹೋದರೆ ಏನೋ ಒಂಥರ ನೆಮ್ಮದಿ. ಎಷ್ಟೇ ತಲೆ ಕೆಟ್ಟ ಕೆರ ಹಿಡ್ದಿದ್ರು ಕೂಡ ಇಲ್ಲಿ ಬಂದು ಕೂತ್ಕೊಂಡು ಹೋದರೆ ಏನೋ ಒಂಥರ ನೆಮ್ಮದಿ ಸಿಗುತ್ತೆ. ಇತ್ತೀಚೆಗೆ ನಮ್ಮೂರು ಫೇಮಸ್ ಆಗ್ತಿದೆ ಅಂತ ಹೇಳಿದ್ರೆ ನಮ್ಮೂರು ಕೆರೆಯಿಂದನೇ. ಸೊ ಒಂದೇನಂತ ಹೇಳಿದ್ರೆ ಎಲ್ಲರೂ ಆಲ್ಮೋಸ್ಟು ಇದು ಡ್ಯಾಮ್ ಅಂತ ಅನ್ಕೊಂಡ್ ಬರ್ತಿದ್ದಾರೆ ಮೆಜಾರಿಟಿ ಆಫ್ the people's. ಇದು ಆ್ಯಕ್ಚುಲಿ ಡ್ಯಾಮ್ ಅಲ್ಲ, ಇದೊಂದು ಕೆರೆ ಅಂತ ಹೇಳ್ಬೋದು, ಆರ್ ರಿಸರ್ವಿಯರ್ ಅಂತ ಹೇಳ್ಬೋದು. ಬಟ್ ಯಾವುದೇ ಡ್ಯಾಮ್ಗಿಂತ ಏನು ಕಡಿಮೆ ಇಲ್ಲ. ಆಲ್ಮೋಸ್ಟ್ ಒಂದು ಒಂದು ಕಿಲೋಮೀಟ್ರು ಲಾಂಗ್ ಇದೆ ಅನಿಸುತ್ತೆ. ಯಾವಾಗಲೂ ಕೆರೆ ತುಂಬಂಗೆ ತುಂಬಿರುತ್ತೆ. ಸೊ ನೀವು ನೋಡ್ತಿದ್ದೀರಾ ಬ್ಯಾಕ್ಗ್ರೌಂಡಲ್ಲಿ ಎಷ್ಟು ನೀರಿದೆ ಅಂತ. ಈವನ್ ನಮ್ಮೂರ ಕೆರೆ ಆಲ್ಮೋಸ್ಟ್ ಈಗ ನಮ್ಮೂರೇ ಆಲ್ಮೋಸ್ಟ್ ಒಂದು ಬ ಕಾಡು ಸೆಂಟ್ರಲ್ ಇದೆ, ಕೆರೆ ಕೂಡ ಕಾಡು ಅಕ್ಕಪಕ್ಕನೇ ಇದೆ. ಬಟ್ ಬಟ್ ಒಂದೇನಂತ ಹೇಳಿದ್ರೆ ಈ ಪ್ಲಾಸ್ಟಿಕ್ಕು ಬಾಟಲ್ಸು ಅದೆಲ್ಲ ತೊಗೊಬಂದು ಹೊಡೆದು ಹಾಕ್ಬಿಡಿ. ಈವನ್ ಜಾಗನ ಮಿಸ್ಯೂಸ್ ಮಾಡ್ಕೋತಿದ್ದಾರೆ ಜಾಸ್ತಿ ಜನ. ಆ್ಯಂಡ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಕೂಡ ಟ್ರೈ ಮಾಡ್ತಿದ್ದಾರೆ, ಬಟ್ ಏನೂ ಮಾಡೋಕ್ಕಾಗಲ್ಲ. I request everyone to visit this place, but ದಯವಿಟ್ಟು ನೀಟ್ನೆಸ್ನ ಫಾಲೋ ಮಾಡಿ ಇಲ್ಲಿ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಒಂದು ಈಗ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನಮ್ಮೂರಲ್ಲಿರೋ ಒಂದು ಫಾಲ್ಸು. ನಾವು ಅದನ್ನೆಲ್ಲ ಬ್ಯಾಸ್ಗೆ ಮಡ ಅಂತ ಕರಿತೀವಿ. So it's one of the most attractive place around our village. ಇದೇ ಬ್ಯಾಸ್ಗೆ ಮಾಡಕ್ ಹೋಗುವಂಥ ಜಾಗ. ಎಲ್ಲ ಔಟರ್ಸ್ ಬಂದು ಹಾಳು ಮಾಡ್ತಾರೆ ಅಂದ್ಬಿಟ್ಟು ಊರಿನವರೇನೆ ಮಣ್ಣಾಕ್ಬಿಟ್ಟಿದ್ದಾರೆ. ಬಟ್ ಸ್ಟಿಲ್ ಸ್ವಲ್ಪ ಜಾಗ ಇದೆ, ಬನ್ನಿ ಕರ್ಕೊಂಡು ಹೋಗ್ತೀನಿ. ಸೊ ಒಂದು ಆಫ್ ರೋಡ್ ಎಕ್ಸ್ಪೀರಿಯನ್ಸ್ ಮಾಡಿಸ್ತೀನಿ. ನಮ್ಮ ಲಾರ್ಡ್ ಸ್ಪ್ಲೆಂಡರ್ ಯಾವ್ದ್ರಲ್ಲೂ ಕಡಿಮೆ ಇಲ್ಲ ಅನ್ನೋದನ್ನ ಈ ವಿಡಿಯೋದಲ್ಲಿ ಪ್ರೂವ್ ಮಾಡ್ತೀನಿ, ಬನ್ನಿ. ಹೆಂಗಿದೆ ಮಜಾ? ಮುಗಾಂಬೋಗೆ ಮಜಾ ಬಂತು. ಬಿದ್ರೆ ಮಾತ್ರ
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಇದೇ ಆಫ್ ರೋಡ್ ಗಾಯ್ಸ್. ಯಾರ್ಯಾರು ಆಫ್ ಆಫ್ ರೋಡ್ ಲವರ್ಸ್ ಇದ್ದೀರಾ, ಒನ್ಸ್ ಈಗ ಇಲ್ಲಿಗೆ ತಗೊಂಬನ್ನಿ ನಿಮ್ ಗಾಡಿನ. ನಿಮ್ ಗಾಡಿ ಪೊಟೆನ್ಶಿಯಲ್ ಏನಿದೆ ಚೆಕ್ ಮಾಡಿ. ಸೈಕ್ ಆಗಿದೆ, ಒಳ್ಳೆ ಎಕ್ಸ್ಪೀರಿಯನ್ಸ್ ಗುರು. ಓ ಗಾಯ್ಸ್, I think ನಾ ರಾಂಗ್ ರೋಡ್ ತಗೊಂಡೆ ಅನ್ಸುತ್ತೆ. ಡೆಡ್ ಎಂಡು. ಬನ್ನಿ, ಯಾವ ಗಾಡಿ ಇದ್ರೇನು ಹೋಗ್ತಾ ಇರೋದಷ್ಟೇ. ಇಲ್ಲೆಲ್ಲೋ ಜಾಗ ಇದೆ, ಇದೇ ಜಾಗ ಅನ್ಸುತ್ತೆ. ಸಿ, ಬರೋ ಜಾಗ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು, ನೆಕ್ಸ್ಟ್ ಲೆವೆಲ್ ಇದೆ ಗುರು. ಗಾಡಿಗಳಿಗೇನಾದ್ರೂ ಮಾತ್ ಬರೋ ಹಂಗಿದ್ದಿದ್ರೆ ಈ ಗಾಡಿ ನನ್ಗೆ ಮಕ್ ಮಕ್ಕಕ್ಕೆ ಉಗ್ದಾಕ್ಬಿಡ್ತಿತ್ತು ಅನ್ಸುತ್ತೆ. ಸಿ, ಬಂದೇ ಬಿಡ್ತು ನಮ್ಮೂರಿನ ನಯಾಗರ ಫಾಲ್ಸ್. ಸೊ ಯಾರೋ ಇದಾರೆ ಅನ್ಸುತ್ತೆ. ನಿಮ್ಮ ಮುಂದೆ ಇದೆ ಬ್ಯಾಸ್ಗೆ ಮಳ, ನಮ್ಮೂರಲ್ಲಿರೋ ಒಂದು ಪುಟ್ಟ ಫಾಲ್ಸು. ಬಟ್ ನೋಡಕ್ ಪುಟ್ಟ ಫಾಲ್ಸ್ ತರ ಇರ್ಬೋದು, ವೈಬ್ಸ್ ಮಾತ್ರ ಜೋರಾಗಿ ಕೊಡುತ್ತೆ. ನೋಡ್ತಿದ್ದೀರಾ ಹೆಂಗಿದೆ ವ್ಯೂ ಅಂತ. ಮುಂದೆಯಿಂದ ಹಿಂಗ್ ಕಾಣಿಸುತ್ತೆ. ಇವಾಗ ನೀರ್ ಕಡಿಮೆ ಇದೆ. ಒನ್ಸ್ ರೈನಿ ಸೀಸನ್ ಸ್ಟಾರ್ಟ್ ಆದ್ರೆ, ರೈನಿ ಅಂತೇನಿಲ್ಲ, ಒಂದ್ ದಿವ್ಸ ಜೋರ್ ಮಳೆ ಹೊಡೆದ್ರೆ ಮೇಲೆಲ್ಲ ಬರ್ತಿರುತ್ತೆ ನೀರು. ಇದೇ ನಮ್ಮ ಬ್ಯಾಸ್ಗೆ ಮಡ ಫಾಲ್ಸ್. ಜಾಗ ಮಾತ್ರ ನೆಕ್ಸ್ಟ್ ಲೆವೆಲ್ ಪೀಸ್ ಆಗಿದೆ ಗುರು. ಸುತ್ತಲೂ ಕಾಡು, ಮಧ್ಯದಲ್ಲಿ ಒಂದು ಫಾಲ್ಸು, ಹೆಂಗಿರುತ್ತೆ ಹೇಳಿ ಫೀಲು. ಇವನ್ ಔಟ್ಸೈಡರ್ಸ್ ಕೂಡ ಇಲ್ಲೆಲ್ಲ ವಿಸಿಟ್ ಮಾಡ್ತಿರ್ತಾರೆ. But majority of the peoples ಎಲ್ಲ ಮಿಸ್ಯೂಸೇ ಮಾಡ್ತಿದ್ದಾರೆ. ಎಲ್ಲ ಎಣ್ಣೆ ಹೊಡಿಯೋದು, ಮತ್ತೆ ಬೇರೆ ತರ ಹ್ಯಾಬಿಟ್ಸ್ ಎಲ್ಲ ಇಲ್ಲಿ ಬಂದು ಮಾಡ್ತಿದ್ದಾರೆ. ಇವನ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಕೂಡ ಸ್ಟ್ರಿಕ್ಟ್ ಇದ್ದಾರೆ. ಬಟ್ ಸ್ಟಿಲ್ ಯಾವಾಗ್ಲೂ ಕಾಯ್ಕೊಂಡಿರಕ್ಕಾಗಲ್ಲ. ಒಂದು ಶಾರ್ಟ್ ವಿಡಿಯೋ ಮಾಡಿದ್ದೀನಿ, ಬನ್ನಿ ನೋಡೋಣ.